ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಆಜಂ ಖಾನ್ ಎನ್ನುವಂಥ ಮತಾಂಧ ಧೂರ್ತ ಉತ್ತರ ಪ್ರದೇಶದ ಸೀತಾಪುರ್ ಜೈಲಿನಿಂದ ಹೊರಗೆ ಬಂದದ್ದೇ ಬಂದದ್ದು ಅಖಿಲೇಶ್ ಯಾದವ್ನ ನಿದ್ರಾಹೀನತೆ ಶುರುವಾಗಿ ಹೋಗಿದೆ. ಆತನನ್ನು ನಿದ್ದೆಗೇಡು ಮಾಡಿದ್ದು ಯಾರು ಅಂತಂದರೆ ಮಾಯಾವತಿಯವರು. ಏನಿದು, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಈ ಕಡೆ ನೋಡಿದರೆ ಮಾಯಾವತಿ ಬಹುಜನ ಸಮಾಜ ಪಾರ್ಟಿಯವರು, ಆಜಂ ಖಾನ್ ನೋಡಿದರೆ tall leader in Akhilesh Yadav party, Samajwadi party. ಅಷ್ಟೇ ಅಲ್ಲ, ಸ್ವತಃ ಆಜಂ ಖಾನ್ ಜೈಲಿನಿಂದ ಹೊರಗೆ ಬಂದ ತಕ್ಷಣ ಮೊಟ್ಟ ಮೊದಲ ಹೇಳಿಕೆಯನ್ನು ಅಖಿಲೇಶ್ ಯಾದವ್ ಕೊಡ್ತಾರೆ. ಆಜಂ ಖಾನ್ ಅವರು ಹೊರಗಡೆ ಬಂದಿದ್ದಾರೆ, ಅವ್ರನ್ನ ಸ್ವಾಗತಿಸ್ತೇವೆ, ಅವರ ಮೇಲಿರುವಂಥ ಎಲ್ಲ ಮೊಕದ್ದಮೆಗಳನ್ನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಉತ್ತರ ಪ್ರದೇಶದಲ್ಲಿ ಎಲ್ಲವನ್ನು ವಜಾ ಮಾಡ್ತೇವೆ ಅಂತ ಹೇಳಿಕೆಯನ್ನು ಬೇರೆ ಕೊಡ್ತಾರೆ. ಎಪ್ಪತ್ತ್ಮೂರು ಪ್ರಕರಣಗಳಿದಾವೆ ಈತನ ಮೇಲೆ, ಆಜಂ ಖಾನ್ ಮೇಲೆ ಎಪ್ಪತ್ತ್ಮೂರು ಪ್ರಕರಣಗಳು. ಏನೇನು ಪ್ರಕರಣಗಳು? ಕೊಲೆ ಯತ್ನ, ಕೊಲೆ, ಸುಲಿಗೆ, ಅಬ್ಡಕ್ಷನ್ನು, ಎಲ್ಲ ರೀತಿಯ ಕ್ರಿಮಿನಲ್ ಮೊಕದ್ದಮೆಗಳು ಯಾವುದಿರಬೇಕು ಎಲ್ಲ ಮೊಕದ್ದಮೆಗಳು ಆತನ ಮೇಲಿದ್ದಾವೆ. ಕೆಲವು ಮೊಕದ್ದಮೆಗಳಲ್ಲಿ ಈಗ ಜಾಮೀನು ಪಡೆದು ಈತ ಹೊರಗಡೆ ಬಂದಿರುವುದು. ಅಖಿಲೇಶ್ ಯಾದವ್ ಇಷ್ಟು ಹೇಳಿದ ಮೇಲೆಯೂ ಸಮಸ್ಯೆ ಏನಪ್ಪ ಅಲ್ಲಿ? ಸಮಸ್ಯೆ ಏನಪ್ಪ ಅಂತಂದರೆ, ಆಜಂ ಖಾನನ ಪತ್ನಿ ಆಜಂ ಖಾನ್ ಜೈಲಿನಿಂದ ಬರೋಕ್ಕಿಂತ ಮುಂಚೆ ಹೋಗಿ ಮಾಯಾವತಿ ಅವರನ್ನು ಭೇಟಿ ಆಗ್ತಾರೆ. ಮಾಯಾವತಿ ಅವರನ್ನ ಭೇಟಿಯಾದ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮಾಧ್ಯಮದವರು ಆಕೆಯನ್ನು ಹೋಗಿ ಭೇಟಿ ಆಗ್ತಾರೆ. ಏನು ಇದ್ದಕ್ಕಿದ್ದ ಹಾಗೆ ಮಾಯಾವತಿ ಅವ್ರನ್ನ ಭೇಟಿಯಾಗಿದ್ದೀರಲ್ಲ ಅಂತ ಕೇಳ್ತಾರೆ. ಆವಾಗ ಆಕೆ ಹೇಳ್ತಾರೆ, ನಮ್ಗೆ ಯಾರೂ ಸಹಾಯ ಮಾಡಲಿಲ್ಲ ನನ್ನ ಗಂಡ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ, ಹೀಗಾಗಿ ನಾನು ಮಾಯಾವತಿಯವರ ಮೊರೆ ಹೋಗಬೇಕಾದಂಥ ಅನಿವಾರ್ಯತೆ ಬಂತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿ ಒಂದು ವಿಶೇಷ ಇದೆ. ಏನಪ್ಪ ಅಂದರೆ, ಒಂದು ವಿಷಯ ಈ ಅಖಿಲೇಶ್ ಯಾದವ್ಗೆ ಖಚಿತ ಆಗಿಬಿಟ್ಟಿತ್ತು. ಏನಂತ, ಈ ಆಜಂ ಖಾನ್ ಇನ್ನು ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಈತ ಪೆರೋಲ್ ಮೇಲೆ ಅಥವಾ ಜಾಮೀನಿನ ಮೇಲೆ ಹೊರಗಡೆ ಬಂದರೂ ಕೂಡ YogiAdityanath ಈತನಿಗೆ ರಾಜಕೀಯವನ್ನು ಮಾಡಲಿಕ್ಕೆ ಬಿಡೋದಿಲ್ಲ. ಈತನ ಮೊದಲಿನ ದುಂಡಾವರ್ತನೆ, ರೌಡಿಸಮ್ಮು, ಜನರನ್ನ ಕಟ್ಕೊಂಡು ಬೀದಿಗಿಳಿದು ಗಲಾಟೆ ಮಾಡೋದು, ಇದೆಲ್ಲ ಮಾಡುವುದು ಇನ್ನು ಮುಂದೆ ಸಾಧ್ಯ ಇಲ್ಲ. ಹೀಗಾಗಿ ಆಜಂ ಖಾನನನ್ನು ನಾವು ಓಲೈಸಬೇಕಾದ ಅಗತ್ಯತೆ ಇಲ್ಲ. ಹೀಗಾಗಿ ಹೋಗಿ ಪದೇ ಪದೇ ಆತನನ್ನು ಭೇಟಿಯಾಗುವ ಅಗತ್ಯ ಇಲ್ಲ.
ಜೈಲಿಗೆ ಹೋಗಿ ಭೇಟಿ ಆಗಬೇಕಾದ ಅಗತ್ಯ ಇಲ್ಲ. ಯಾವಾಗಲೂ ರಾಜಕಾರಣದಲ್ಲಿ ಏನಂದರೆ ಒಂದು ಕುದುರೆ ಹಿಂದೆ ಬೆನ್ನು ಬೆನ್ನು ಬೀಳೋದು ಯಾವಾಗಂದ್ರೆ ಯಾವಾಗ ಕುದುರೆ ಗೆಲ್ಲತ್ತೆ ಅಂತ ಇರ್ತದೋ ಆ ಸಂದರ್ಭದಲ್ಲಿ ಮಾತ್ರ ಎಲ್ಲರೂ ಅದರ ಹಿಂದೆ ಹಿಂದೆ ಹೋಗ್ತಾರೆ. ಆಜಮ್ ಖಾನ್ನಿಂದ ಯಾವುದೇ ಲಾಭ ಇಲ್ಲ ಅಂದಾಗ ಆಜಮ್ ಖಾನ್ ನೋಡಲಿಕ್ಕೆ ಕಾರಾಗೃಹಕ್ಕೆ ಹೋಗಿ ಭೇಟಿಯಾಗಿ ಟೈಮ್ ಯಾಕೆ ವೇಸ್ಟ್ ಮಾಡಲಿ ಅಂತ ಅಖಿಲೇಶ್ ಯಾದವ್ ಯೋಚನೆ ಮಾಡ್ತಾರೆ. ಜೊತೆ ಅವ್ರಿಗಾದಂಥ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ, ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೂವತ್ತೊಂಬತ್ತು ಸೀಟ್ ಲೋಕಸಭಾ ಸೀಟ್ ಬಂದದ್ದು. ನಭೂತೋ ನ ಭವಿಷ್ಯತಿ ಅದು ಸಮಾಜವಾದಿ ಪಾರ್ಟಿಯ ಮಟ್ಟಿಗೆ. ಇದಕ್ಕೆ ಕಾರಣ ಏನು? ಕಾರಣ ಏನಪ್ಪ ಅಂದರೆ ಮುಸಲ್ಮಾನರು ಔಟ್ರೈಟ್ ಆಗಿ ಅಖಿಲೇಶ್ ಯಾದವ್ ಅವರ ಸಮಾಜವಾದಿ ಪಾರ್ಟಿಗೆ ಮತ ಹಾಕಿದ್ದು, ಜೊತೆಗೆ ಯಾದವರ ಮತಗಳು, ಜೊತೆಗೆ ಪಿಚಡೆ, ಆದಿವಾಸಿ ಎಲ್ಲವೂ ಸೇರ್ಕೊಂಡ್ಬಿಡ್ತು. ಇಲ್ಲಿ ಒಂದು ಆಗಿದ್ದು ದೊಡ್ಡ ಎಡವಟ್ಟು ಏನಪ್ಪ ಅಂದರೆ, ಯಾವ AkashAnand ಸೋದರ ಅಳಿಯನನ್ನು ನಂಬಿದ್ರು Mayawati, ಆತ ಸರಿಯಾಗಿ ಚುನಾವಣೆಯನ್ನು ನಿಭಾಯಿಸಲಿಲ್ಲ ಉತ್ತರ ಪ್ರದೇಶದಲ್ಲಿ. ಎರಡನೇದಾಗಿ ಮಾಯಾವತಿಗೆ ಅನಾರೋಗ್ಯ, ಆ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಡ್ತೀವಿ. ಅಖಿಲೇಶ್ ಯಾದವ್ಗೆ ವರದಾನ ಏನು? ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಡುವ ಸಂದರ್ಭದಲ್ಲಿ YogiAdityanath ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲಿಲ್ಲ. ಅವರು ಯಾವ ಪಟ್ಟಿಯನ್ನು ಕೊಟ್ಟಿದ್ದಾರೋ ಆ ಪಟ್ಟಿಯ ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡಲಾರದೆ ಅಮಿತ್ ಶಾ ಅವರು ತಮಗೆ ಯಾರಿಗೆ ಬೇಕೋ ಅವ್ರಿಗೆ ಟಿಕೆಟನ್ನು ಕೊಟ್ಕೊಂಡ್ರು. ಇದು ಭಾಳ ದೊಡ್ಡ ಮಟ್ಟದ ಏಟನ್ನು ಭಾರತೀಯ ಜನತಾ ಪಾರ್ಟಿ ಕೊಡ್ತೀವೋ. ಅಖಿಲೇಶ್ ಯಾದವ್ಗೆ ಭಾಳ ದೊಡ್ಡ ಮಟ್ಟದ ಲಾಭ ಆಯಿತು. ಅಖಿಲೇಶ್ ಯಾದವ್ಗೆ ಭಾಳ ಆತ್ಮವಿಶ್ವಾಸ ಬರಲಿಕ್ಕೆ ಎರಡು ಕಾರಣ ಬಂತು. ಒಂದು, ಮುಸಲ್ಮಾನರು ಇನ್ನು ಮುಂದೆ ನನಗೆ ಸಮಾಜವಾದಿ ಪಾರ್ಟಿಗೆ ಮತ ಹಾಕುವುದು ಖಚಿತ, ಇನ್ನು ಮುಂದೆ ಯಾವುದೇ ರೀತಿಯ ಯೋಚನೆಯೇ ಇಲ್ಲ. ಆಜಮ್ ಖಾನ್ ಅಂತ ಲೀಡರ್ ಇಲ್ಲದೆ ಹೋದರೂ ಕೂಡ ನಾನು ಚುನಾವಣೆಯನ್ನು ನಿಭಾಯಿಸಬಲ್ಲೆ. ಆಜಮ್ ಖಾನ್ ಜೈಲಿನಲ್ಲಿದ್ದರೂ ಅಷ್ಟೇ, ಹೊರಗಡೆ ಇದ್ದರೂ ಅಷ್ಟೇ, ಆ ಥರದ ಯಾವುದೇ ರೀತಿಯಾದಂಥ ಪ್ರಭಾವಳಿ ಚುನಾವಣೆಯ ಮೇಲೆ ಇರೋದಿಲ್ಲ. ಆದ್ದರಿಂದ ನಾವು ಆತನನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾದ ಅಗತ್ಯತೆ ಇಲ್ಲ. ಜೊತೆಗೆ ಆತನ ಮಗ ಅಬ್ದುಲ್ಲಾ ಏನು ಆತ ಜೈಲಿನಿಂದ ಬಿಡುಗಡೆ ಆಗಿದ್ದ, ಆತನ ಬಗ್ಗೆನೂ ಈತ ವಿಶೇಷವಾದಂಥ ಯಾವುದೇ ಆಸ್ತಿಯನ್ನು ತೋರಿಸಲಿಲ್ಲ, ಆತನನ್ನು ಹತ್ತಿರಕ್ಕೆ ಇಟ್ಕೊಳ್ಳಿಲ್ಲ ಅಖಿಲೇಶ್ ಯಾದವ್. ಈಗ ಏನಾಗಿದೆ, Mayawati ಮೈ ಕೊಡವಿ ಎದ್ದು ನಿಂತಿದ್ದಾರೆ. ಎದ್ದು ನಿಂತಿದ್ದಾರೆ ಅಷ್ಟೇ ಅಲ್ಲ, ಅಕ್ಟೋಬರ್ ಒಂಬತ್ತನೇ ತಾರೀಕು ಭಾಳ ದೊಡ್ಡ ಮಟ್ಟದ ರ್ಯಾಲಿಯನ್ನು ಆಯೋಜನೆ ಮಾಡಿದ್ದಾರೆ. ಈ ರ್ಯಾಲಿಯನ್ನು ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಈ ಆಜಮ್ ಖಾನನನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ಒಂದು ಕಾರ್ಯಕ್ರಮ ಇದೆ ಅಂತ ಈಗ ಉತ್ತರ ಪ್ರದೇಶದಲ್ಲಿ ಗುಸುಗುಸು ಶುರುವಾಗಿದೆ. ಹಾಗೇನಾದರೂ ಆದರೆ ಅಬ್ದುಲ್ಲಾ ಏನಿದ್ದಾನೆ, ಈ ಆಜಮ್ ಖಾನ್ನ ಮಗ, ಹಾಗೂ AkashAnand ಅಂದರೆ Mayawati ಅಳಿಯ, ಇವರನ್ನು ಫೀಲ್ಡಿಗೆ ಬಿಡಲಾಗತ್ತೆ. ಮಾಯಾವತಿಯ ಮೊದಲ ಆದ್ಯತೆ ಏನು? ಮಾಯಾವತಿಯ ಮೊದಲ ಆದ್ಯತೆ ತನ್ನ ಮೂಲ ವೋಟರ್ಸ್ ಏನಿದ್ದಾರೆ, ಅಂದರೆ ದಲಿತ ಮತಗಳು ಏನಿದೆ ಅದನ್ನು ವಾಪಸ್ ಕ್ರೋಢೀಕರಣ ಮಾಡಬೇಕಾದಂಥ ಅಗತ್ಯತೆ ಇದೆ.
Mayawati ಯಾವಾಗಲೂ ರಾಜಕಾರಣದಲ್ಲಿ ಸ್ಪಷ್ಟವಾದಂಥ ನಿಲುವನ್ನು ತಳೆದಂಥ ಹೆಣ್ಮಗಳು. ಯಾವುದೇ ವಿಷಯಕ್ಕೆ ಇರ್ಬೋದು, ಮಂಡಲ್ ಕಮಂಡಲ್ ವಿಚಾರಕ್ಕಿರ್ಬೋದು, ಅಂದರೆ ಎಸ್ ಸಿ ಮತ್ತು ಬ್ರಾಹ್ಮಿನ್ ಎರಡು ಕಾಂಬಿನೇಷನನ್ನು ಬಳಸಿ ರಾಜಕಾರಣದಲ್ಲಿ ಅಧಿಕಾರಕ್ಕೆ ಹಿಡಿದಿರುವಂಥ ಸಂದರ್ಭ ಇರ್ಬೋದು, ಕೇವಲ ಮತ್ತು ಕೇವಲ ದಲಿತರ ತುಷ್ಟೀಕರಣ ಮಾಡಿರುವ ಸಂದರ್ಭ ಇರ್ಬೋದು, ಎಲ್ಲ ಸಂದರ್ಭದಲ್ಲಿಯೂ ಕೂಡ ಆಕೆಗೆ ಸ್ಪಷ್ಟತೆ ಇದೆ. ಆಕೆಗೆ ಬಂದಂಥ ಅತಿ ದೊಡ್ಡದಾದಂಥ ಏಟ ಏನಪ್ಪ ಅಂದರೆ ಮುಸಲ್ಮಾನರು ಆಕೆಯನ್ನು ನಂಬಲಿಲ್ಲ. ಯಾಕೆ ನಂಬಲಿಲ್ಲ ಅಂದರೆ, ಈಕೆಯನ್ನು ಗೆಲ್ಲಿಸಿದರೆ ಈಕೆ ಭಾರತೀಯ ಜನತಾ ಪಾರ್ಟಿಯ ಸಖ್ಯವನ್ನು ಮಾಡ್ತಾರೆ, ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿ ಸರ್ಕಾರ ರಚನೆ ಮಾಡ್ತಾರೆ, ಈಕೆಗೆ ಮತ ಹಾಕಿದರೆ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗತ್ತೆ, ಆದ್ದರಿಂದ ಮಾಯಾವತಿಯನ್ನು ಕೈ ಬಿಡಬೇಕು. ಕೇವಲ ದಲಿತ ಮತಗಳನ್ನು, ಹಿಂದುಳಿದವರ ಮತಗಳನ್ನ ಇಟ್ಕೊಂಡು ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಗೆಲ್ಲಿಕ್ಕಾಗೋದಿಲ್ಲ. ಅಲ್ಲಿ ಇನ್ನೊಂದು ನಿರ್ಣಾಯಕವಾದಂಥ ಮತ ಇರೋದು ಯಾರಪ್ಪ ಅಂತಂದರೆ ಬ್ರಾಹ್ಮಣರ ಮತಗಳು. ನಿಮ್ಗೆ ಗೊತ್ತಿರಲಿ, ಉತ್ತರ ಪ್ರದೇಶದ ವಿಶೇಷತೆ ಏನಪ್ಪ ಅಂದರೆ, ಹೇಗೆ ಮುಸಲ್ಮಾನರ ಮತಗಳು ಬಹಳ ಪ್ರಮುಖವಾದಂಥ ಇಪ್ಪತ್ತ್ಮೂರು ಪರ್ಸೆಂಟ್ ಸಾಲಿಡ್ ಚಂಕ್ ಇದೆಯೋ, ಹೇಗೆ ದಲಿತರ ಮತಗಳ ಒಂದು ಚಂಕ್ ಇದೆಯೋ, ಅದೇ ರೀತಿ ಬ್ರಾಹ್ಮಣರದ್ದು ಒಂದು ಚಂಕ್ ಇದೆ. ಈಗ ಮಾಯಾವತಿ ವಾಪಸ್ ಫೀಲ್ಡಿಗಿಳಿದಿದ್ದಾರೆ. ಫೀಲ್ಡಿಗಿಳಿದು ಅಖಿಲೇಶ್ ಯಾದವ್ಗೆ ಹೇಗಾದರೂ ಮಾಡಿ ಸೆಡ್ ಹೊಡಿಬೇಕು ಅನ್ನುವಂಥ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಮಜಾ ನೋಡಿ ಇಲ್ಲಿ ಏನಿದೆ ಅಂದರೆ, ಉತ್ತರ ಪ್ರದೇಶದ ರಾಜಕಾರಣವನ್ನು ನಾವು ಅರ್ಥ ಮಾಡ್ಕೋಬೇಕು. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಅಲ್ಲಿ ಚುನಾವಣೆ ಇದೆ. YogiAdityanath ಅವರ ಮೂರನೇ ಟರ್ಮ್. YogiAdityanath ಅವರ ಮತಗಳನ್ನು ಸೆಳೀಲಿಕ್ಕೆ ಇವ್ರು ಯಾರ ಕಡೆ ಆಗೋದಿಲ್ಲ, ಅದು ನೂರಕ್ಕೆ ನೂರರಷ್ಟು ದಿಟ. ಈಗ ಉಳಿದಂಥ ಮತಗಳೇನಿದಾವಲ್ಲ, ಯೋಗಿ ಆದಿತ್ಯನಾಥ್ಗೆ ಬರಲಾರದಂಥ ಮತಗಳು ಯಾವಿದಾವೆ ಅಂದರೆ ದಲಿತರ ಮತಗಳು, ಹಿಂದುಳಿದ ವರ್ಗಗಳ ಒಂದಷ್ಟು ಪಾಲು ಮತಗಳು, ಮುಸಲ್ಮಾನರ ಮತಗಳು, ಇವು ಹರಿದು ಹಂಚಿ ಹೋಗಲಾರದ ಹಾಗೆ AkhileshYadav ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಾಲಿಡ್ ಚಂಕ್ ಮಾಡಿ ಇಟ್ಕೊಂಡಿದ್ರು. ಆದರೆ ಈಗ ಅದರ ಮೇಲೆ ಕಣ್ಣು ಹಾಕಿರೋದು ಮಾಯಾವತಿ. ಮಾಯಾವತಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಆಜಂ ಖಾನ್ನನ್ನು ಬಿಟ್ಟು ಆತನನ್ನು ಪಕ್ಷಕ್ಕೆ ಸೇರಿಸಿಕೊಂಡು ಬಹುಜನ ಸಮಾಜ ಪಾರ್ಟಿಯ ಅಧ್ವರ್ಯವನ್ನಾಗಿ ಆತನನ್ನು ಇಟ್ಟುಕೊಂಡು ಮುಸಲ್ಮಾನರನ್ನ ಓಲೈಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಆಜಂ ಖಾನ್ ಇದಾನಲ್ಲ, ಈತ ಒಂದು ಕೆಲಸ ಮಾಡಿದ ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ, ಅಂದರೆ ಎಸ್ ಟಿ ಹಸನ್ ಟಿಕೆಟನ್ನು ತಪ್ಪಿಸ್ತಾನೆ ಮೊರಾದಾಬಾದ್. ಆ ಜಾಗದಲ್ಲಿ ರುಚಿ ವೀರ ಅನ್ನುವಂಥ ಒಬ್ಬಾಕೆಯನ್ನು ಕ್ಯಾಂಡಿಡೇಟ್ ಮಾಡ್ತಾರೆ. ಆಕೆ ಗೆದ್ಕೊಂಬರ್ತಾರೆ. ಮೊನ್ನೆ ಜೈಲಿನಿಂದ ಬರುವಾಗ ಕೂಡ ಆಕೆ ಬಂದು ಸ್ವಾಗತಿಸ್ತಿರ್ತಾಳೆ. ಈ ಲೆಕ್ಕಾಚಾರಗಳಿದಾವಲ್ಲ ಹೇಗಿದಾವಂದರೆ, ಆಜಂ ಖಾನ್ ಭ್ರಷ್ಟಾತಿ ಭ್ರಷ್ಟ, ಧೂರ್ತ, ವಂಚಕ. ಆದರೆ ಈ ಮತಾಂಧ ಮುಸಲ್ಮಾನರ ಪಾಳೆಯದಲ್ಲಿ ಆತನಿಗೆ ಒಳ್ಳೆ ಹೋಲ್ಡ್ ಇದೆ. ಈ ರಾಂಪುರ್ ಕಾನ್ಸ್ಟಿಟ್ಯೂಯೆನ್ಸಿ ಸುತ್ತಮುತ್ತಲು ಏನಿದೆ ಅಲ್ಲಿ ತನ್ನ ವಸಾಹತನ್ನು ಚೆನ್ನಾಗಿ ನಿಭಾಯಿಸುವಂಥ ಶಕ್ತಿ ಇದೆ. ಎರಡನೇದ್ದು, ಈತನಿಗೆ ಮತಾಂಧ ಮುಸ್ಲಿಮರು ದುಡ್ಡನ್ನು ಇನ್ವೆಸ್ಟ್ ಮಾಡಲಿಕ್ಕೆ ಸಿದ್ಧರಾಗ್ತಾರೆ. ಈತ ಮಸೀದಿ ಮಸೀದಿ ನುಗ್ಗಿ ಜನರಿಗೆ ದುಡ್ಡನ್ನು ಹಂಚುವಂಥ ಚಾಕಚಕ್ಯತೆಯನ್ನು ಹೊಂದಿದ್ದಾನೆ. ಇಲ್ಲಿವರೆಗೂ ಈತನಿಗೂ ಈ ಒಂದು ಕಾರಣಕ್ಕೋಸ್ಕರವೇ ನಿರಂತರವಾಗಿ SamajwadiParty ಈತನನ್ನು ಓಲೈಸಿಕೊಂಡು ಬಂದಿತ್ತು. ಈಗ ಪರಿಸ್ಥಿತಿ ಹೇಗೆ ಬಂದಿದೆ ಅಂತಂದರೆ, ರಾಜಗೋಪಾಲ್ ಸಿಂಗ್ ಮೊನ್ನೆ ಒಂದು ಮಾತನ್ನು ಹೇಳಿದರು, ಈಗ ನಿಮ್ಮ ಪಕ್ಷಕ್ಕೆ ಬರ್ತಾರಾ ಇವರು ಅಂತ ಒಂದು ಮಾತನ್ನು ಕೇಳ್ತಾರೆ ಮಾಧ್ಯಮದವರು.
ಕೇಳಿದ ಸಂದರ್ಭದಲ್ಲಿ ಬಲಿಯಾ ಬಲಿಯಾ ಜಿಲ್ಲೆಯ ಒಬ್ಬ ಎಮ್ ಎಲ್ ಎ ಆತ. ಕೇಳಿದ ಸಂದರ್ಭದಲ್ಲಿ ಇಲ್ಲ, ಅವರು ಬಹುಜನ ಸಮಾಜವಾದಿ ಪಾರ್ಟಿಗೆ ಸೇರೋದು ನೂರಕ್ಕೆ ನೂರಷ್ಟು ದಿಟ, ಅವರು ಅಖಿಲೇಶ್ ಯಾದವ್ನ ಸಖ್ಯವನ್ನು ತೊರಿತಾ ಇದ್ದಾರೆ, ಸಮಾಜವಾದಿ ಪಾರ್ಟಿಲಿ ಇರೋದಿಲ್ಲ ಅಂತ. ಯಾವಾಗ ಈ ಮಾತನ್ನು ಹೇಳಿದರು ಅಖಿಲೇಶ್ ಯಾದವ್ಗೆ ಟೆನ್ಷನ್ ಶುರು ಆಗೋಯ್ತು. ಆಜಮ್ ಖಾನ್ ಮುಂದೊಂದು ದಿವಸ ಮತ್ತೆ ವಾಪಸ್ ರಾಜಕಾರಣದಲ್ಲಿ ಈ ರೀತಿಯಾಗಿ ಬಲಾಢ್ಯನಾಗಿ ಧನಾಢ್ಯನಾಗಿ ಹೊರಗೆ ಬರ್ತಾನೆ ಅಂತ ಕಲ್ಪನೆಯನ್ನೂ ಮಾಡಿಕೊಳ್ಳಾರ್ದಂಥ ಅಖಿಲೇಶ್ ಯಾದವ್ಗೆ ಈಗ ಒಂದು ಕಡೆ Mayawati ಏಟನ್ನು ಕೊಡಲಿಕ್ಕೆ ಸನ್ನದ್ಧರಾಗಿ ಕಾಯ್ಕೊಂಡು ಅಕ್ಟೋಬರ್ ಒಂಬತ್ತು ಕೂತಿದ್ದಾರೆ. ಈ ಕಡೆ ಆಜಮ್ ಖಾನ್, ಆತನ ಪತ್ನಿ, ಆಕೆಯ ಮಗ ಅಬ್ದುಲ್ಲಾ AkhileshYadav ಮೇಲೆ ಸೇಡು ತೀರಿಸಿಕೊಂಡು ನಿಂತಿದ್ದಾರೆ. ಇದರ ಮಧ್ಯೆ ಸಣ್ಣಗೆ ನಗ್ತಾ ಇರೋರು ಯಾರು, ಹುಸಿನಗೆ ಯಾರ್ದು ಅಂದರೆ ಯೋಗಿ ಆದಿ ಆದಿತ್ಯನಾಥ್ ಜಿ ಇದು. ಏಕೆಂದರೆ ಶತ್ರುಪಾಳ್ಯದಲ್ಲಿ ಈ ರೀತಿಯದಾದಂಥ ಒಂದು ಸಣ್ಣ ಕಂಪನ ಆದರೆ ಲಾಭ ಆಗೋದು ಭಾರತೀಯ ಜನತಾ ಪಾರ್ಟಿಗೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.